Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Pakistan be ready. Bharat ಈ ಬಾರಿ ನಿಮ್ಮ ಮೇಲೆ Surgical Strike ಮಾಡುತ್ತಾ, ಏರ್ ಸ್ಟ್ರೈಕ್ ಮಾಡುತ್ತಾ ಅನ್ನುವಂಥದ್ದನ್ನ ನೀವು ಕಾದು ನೋಡಬೇಕಾಗಿದೆ. ಬೇಟೆ ಶುರುವಾಗಿದೆ. ಒಂದೊಂದೇ Pakistan ದ ತಲೆಗಳು ಉರುಳುವ ಸಾಧ್ಯತೆಗಳು ಕೂಡ ದಟ್ಟವಾಗ್ತಾ ಇದೆ. ಹಾಗಾದ್ರೆ ಭಾರತ ಯುದ್ಧವನ್ನ ಘೋಷಣೆ ಮಾಡಿ ಆಯ್ತಾ? ಭಾರತದ ಸ್ಟೆಪ್ಸ್ ಅಥವಾ ಭಾರತದ ಪ್ರತಿಯೊಂದು ಹೆಜ್ಜೆ ಹೇಗಿದೆ Pakistan ವನ್ನ ಮಣಿಸುವಲ್ಲಿ, ಹಾಗೆ Pakistan ಕ್ಕೆ ಸರಿಯಾದ ಪಾಠವನ್ನ ಕಲಿಸುವಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಭಾರತಕ್ಕೆ ಬಂದು ಪಾಪಿ ಉಗ್ರರು ಇಪ್ಪತ್ತ ಎಂಟು ಜನರ ಜೀವವನ್ನ ತೆಗೆದ ನಂತರ ಕೂಡ ಪಾಪಿ Pakistan ತನ್ನ ಕುತಂತ್ರವನ್ನ ನಿಲ್ಲಿಸ್ತಾ ಇಲ್ಲ. ಪಾಪಿ Pakistan ಮಾಡ್ತಾ ಇರುವಂತಹ ಕುತಂತ್ರಗಳು ಅದೇ ದೇಶಕ್ಕೆ ತಿರುಗುಬಾಣ ಆಗ್ತಾ ಇವೆ. ಈಗಲೇ ತಿನ್ಲಿಕ್ಕೆ ಅನ್ನ ಇಲ್ಲದೆ ಒದ್ದಾಡ್ತಾ ಇರುವಂತಹ ಪಾಪಿ Pakistan ಈಗ ಕೂಡ ಬುದ್ಧಿಯನ್ನ ಕಲಿತಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಭಾರತ ಸರಿಯಾದ ಪಾಠವನ್ನ ಕಲಿಸ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಯಾವೆಲ್ಲ ಸಿದ್ಧತೆಗಳು ಆಗ್ತಾ ಇದೆ? Narendra Modi ಯುದ್ಧ ಘೋಷಣೆಯನ್ನ, Pakistan ದ ವಿರುದ್ಧ ಯುದ್ಧ ಘೋಷಣೆಯನ್ನ ಮಾಡಿಯೇ ಬಿಡ್ತಾರಾ? ಯಾಕೆ ಹೀಗೆ ಹೇಳ್ತಾ ಇದ್ದೀವಿ ನಾವು? ನಿಮಗೆ ಮುಂದೆ ಹೇಳ್ತಾ ಹೋಗ್ತೀವಿ. ಸ್ನೇಹಿತರೆ, ಭಾರತ Pakistan ದ ವಿರುದ್ಧ ಖಡಕ್ ಕ್ರಮವನ್ನ ಕೈಗೊಂಡು ಪಾಪಿ Pakistan ಕ್ಕೆ ಆಘಾತವನ್ನ ನೀಡಿದ ನಂತರ Pakistan ಮತ್ತಷ್ಟು ಕುತಂತ್ರವನ್ನ ನಡೆಸ್ತಾ ಇದೆ. Pakistan ಸೇನೆ ಭಾರತದ ಬಳಿ ತುಂಬಾ ಸಲ ಏಟನ್ನ ತಿಂದು ವಾಪಸ್ ಹೋದ್ರೂ ಕೂಡ ಬುದ್ಧಿಯನ್ನ ಕಲಿತಾ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರ ಸಮಯದಲ್ಲಿ ಮೊದಲ ಬಾರಿಗೆ ಪಾಪಿ Pakistan ಹೀನಾಯವಾಗಿ ಭಾರತದ ಎದುರು ಯುದ್ಧದಲ್ಲಿ ಸೋತ್ ಹೋಗಿತ್ತು. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಐದರ ಸಮಯದಲ್ಲೂ ಕೂಡ ಮಣ್ಣನ್ನ ಮುಕ್ಕಿತ್ತು ಇದೇ ಪಾಪಿ Pakistan. ಇನ್ನುಳಿದಂತೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಯುದ್ಧದಲ್ಲೂ ಕೂಡ Pakistan ಹೀನಾಯವಾಗಿ ಸೋತು ಸುಣ್ಣವಾಗಿ ಹೋಗಿತ್ತು. ಹೀಗಿದ್ರೂ ಕೂಡ ಮತ್ತೆ ಮತ್ತೆ ತನ್ನ ಕೊಳಕು ಬುದ್ಧಿಯನ್ನು ತೋರಿಸ್ತಾ ಇದೆ ಈ ಪಾಪಿ ಪಾಕ್. ಇದೀಗ ಭಾರತದ ವಿರುದ್ಧ ಮತ್ತೊಂದು ಯುದ್ಧಕ್ಕಾಗಿ ಕ್ಷಿಪಣಿಗಳ ಟೆಸ್ಟಿಂಗ್ ಅನ್ನ ಆರಂಭ ಮಾಡಿದೆ ಅನ್ನುವಂತಹ ಸುದ್ದಿ ಮತ್ತೊಂದು ಯುದ್ಧದ ಬಿರುಗಾಳಿಯನ್ನ ಎಬ್ಬಿಸಿದೆ. ಇನ್ನು ಭಾರತದ ನದಿ ನೀರು ನಿಲ್ಲಿಸಲಿಕ್ಕೆ ನಿರ್ಧಾರವನ್ನ ಕೈಗೊಂಡ ನಂತರ Pakistan ಕ್ಕೆ ಬುಡ ಅಲ್ಗಾಡಿ ಹೋಗಿದೆ. ಅಲ್ಲದೆ ಭವಿಷ್ಯದಲ್ಲಿ Pakistan ಆಹಾರ ಸಮಸ್ಯೆ ಎದುರಿಸುವಂತಹ ಭಯವೂ ಈಗ ಕಾಡ್ತಾ ಇದೆ. ಹೀಗಿರುವಾಗ Pakistan ದ ಭದ್ರತೆ ಹಾಗೆ ಸೇನೆ ವಿಭಾಗದ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದು, Pakistan ದ ಉನ್ನತ ನಾಗರಿಕ ಮತ್ತು ಮಿಲಿಟರಿ ನಾಯಕರು ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಹಿನ್ನೆಲೆ Pakistan ಏನೋ ಕುತಂತ್ರವನ್ನ ಮಾಡ್ತಾ ಇರುವಂತಹ ವಾಸನೆ ಬರ್ತಾ ಇದ್ದು, ಭಾರತವು ಗಡಿಯಲ್ಲಿ ಭಾರೀ ಭದ್ರತೆಯನ್ನ ಏರ್ಪಡಿಸಿದೆ. ಒಟ್ನಲ್ಲಿ Pakistan ಭಾರತದ ವಿರುದ್ಧ ಯುದ್ಧವನ್ನ ಮಾಡ್ಲಿಕ್ಕೆ ರೆಡಿಯಾಗಿ ಇರುವಂತೆ ಕಾಣಿಸ್ತಾ ಇದೆ. ಇನ್ನು ಇದ್ರ ಕುರಿತು ಶೆಹಬಾಜ್ ಶರೀಫ್ ಅವರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ನದಿ ನೀರು ಬಿಡುಗಡೆ ರದ್ದತಿ ಹಾಗೂ ಬೇರೆ ಕಡೆಗೆ ತಿರುಗಿಸ್ಲಿಕ್ಕೆ ಭಾರತ ನಡೆಸುವಂತಹ ಯಾವುದೇ ಪ್ರಯತ್ನವಾಗಿರಬಹುದು, ಇದನ್ನ ನಾವು ಯುದ್ಧ ಅಂತ ಹೇಳಿ ಪರಿಗಣಿಸ್ತೀವಿ ಅಂತ ಹೇಳಿ Pakistan ದ ರಾಷ್ಟ್ರೀಯ ಭದ್ರತಾ ಸಮಿತಿ Pakistan ಎನ್ಎಸ್ಸಿ ಹೇಳಿದೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದ ತನ್ನ ಇನ್ನೂರ ನಲವತ್ತು ಮಿಲಿಯನ್ ನಾಗರಿಕರಿಗೆ ಜೀವನಾಡಿ ಅಂತ ಕರೆದಂತಹ ಪಾಕ್ ಈ ಒಪ್ಪಂದವನ್ನ ಏಕಪಕ್ಷೀಯವಾಗಿ ಸ್ಥಗಿತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ಕೊಂಡಿದೆ. ಇನ್ನು ಭಾರತ ಏಕಾಏಕಿ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ Pakistan ಹೇಳಿದೆ. ಭಾರತ ನಿರ್ಧಾರ ತೆಗೆದುಕೊಳ್ಳೋದು Pakistan ಯಾರು ಹೇಳಕ್ಕೆ ನಮ್ಗೆ? ಇನ್ನು Pakistan ಬೆಂಬಲಿತ ಭಯೋತ್ಪಾದಕರು ಕಾಶ್ಮೀರದಲ್ಲಿ ನಡೆಸಿದಂತಹ ದಾಳಿಯ ನಂತರ ಭಾರತದ ರಾಜತಾಂತ್ರಿಕ ನಡೆಯನ್ನ ಅನುಸರಿಸಿದೆ. ಈ ದಾಳಿಯ ನಂತರ ಸಂಪುಟ ಸಮಿತಿ ಸಭೆಯನ್ನ ನಡೆಸಿ ಸಿಂಧೂ ಜಲ ಒಪ್ಪಂದವನ್ನ ರದ್ದು ಮಾಡಲಿಕ್ಕೆ ಆದೇಶವನ್ನ ಕೊಡಲಾಗಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಹಿ ಹಾಕಲ್ಪಟ್ಟ ಮತ್ತು ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆ ವಹಿಸಿದಂತಹ ಈ ಒಪ್ಪಂದ ಭಾರತ ಮತ್ತು Pakistan ದ ನಡುವಿನ ಆರು ನದಿಗಳ ವಿಭಜನೆಯನ್ನು ನಿಯಂತ್ರಿಸುತ್ತೆ. ಸಿಂಧೂ ನದಿ ಮತ್ತು ಅದರ ಉಪನದಿಗಳಾದ ಝೀಲಂ, ಚೇನಾಬ್, ರಾವಿ, ಬಿಯಾಸ್ ಮತ್ತು ಸಟ್ಲುಜ್ ನೀರು ಸರಬರಾಜು ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಈ ನದಿಗಳು Pakistan ಕ್ಕೆ ನೀರು ಸರಬರಾಜನ್ನ ಮಾಡ್ತಾ ಇದ್ದು, ಇದರಿಂದ Pakistan ದ ಲಕ್ಷಾಂತರ ಜನರ ಜೀವನ ಅಸ್ತವ್ಯಸ್ತಗೊಳ್ಳುತ್ತೆ. ಇನ್ನು ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಪುಲ್ವಾಮಾ ಭಯೋತ್ಪಾದಕ ದಾಳಿಯ ನಂತರ ಪ್ರಧಾನಿ Narendra Modi ಅವರು ಏನ್ ಹೇಳಿದ್ರು ಗೊತ್ತಾ? ರಕ್ತ, ಬ್ಲಡ್ ಅಂಡ್ ವಾಟರ್ ಒಟ್ಟಿಗೆ ಹರಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭದ್ರತಾ ಸಂಪುಟ ಸಮಿತಿಗೆ ಹೇಳಿದ್ರು. ಆದ್ರೆ ಆಗ ಅದನ್ನ ಜಾರಿಗೆ ತಂದಿರಲಿಲ್ಲ. ಆದ್ರೆ ಈಗ ಸರಿಯಾದ ಸಮಯ, ಇದನ್ನ ಜಾರಿಗೆ ತರುವಂತಹದ್ದು ಬಹಳ ಮುಖ್ಯ ಅಂತ ತಿಳಿದಂತಹ Narendra Modi ಅವರ ಸಂಪುಟ ಸಮಿತಿ ಈ ಬಾರಿ ಬ್ಲಡ್ ಅಂಡ್ ವಾಟರ್ ಒಟ್ಟಿಗೆ ಹರಿಲಿಕ್ಕೆ ಸಾಧ್ಯ ಇಲ್ಲದ ಅನ್ನೋದನ್ನ Pakistan ಕ್ಕೆ ಮನದಟ್ಟು ಮಾಡ್ತಾ ಇದೆ. ಸಿಂಧ್, ಬಲೂಚಿಸ್ತಾನ್ ಮತ್ತು ಪಂಜಾಬ್ ಪ್ರಾಂತ್ಯಗಳಲ್ಲಿ ಬರಗಾಲ ಆದಾಗ Pakistan ಅದನ್ನ ಸರಿಯಾಗಿ ನಿರ್ವಹಿಸಲಿಲ್ಲ, ಅವರಿಗೆ ನೀರನ್ನ ಒದಗಿಸಿಕೊಡ್ಲಿಲ್ಲ. ಈಗ ನೀರೇ ಬಂದಾಗ್ತಾ ಇರುವಂತದ್ದು, ಎಲ್ಲೆಡೆ ಪ್ರತಿಭಟನೆಗಳು ಭುಗಿಲೇಳಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನು ಕಳೆದ ತಿಂಗಳ ಆರಂಭದಲ್ಲಿ Pakistan ದ ಹವಾಮಾನ ಸಂಸ್ಥೆ ಬೇಸಿಗೆ ಕಾಲದಿಂದಾಗಿ ಬರ ಪರಿಸ್ಥಿತಿ ಉಲ್ಬಣಗೊಳ್ಳುವ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇದೀಗ ಈ ಒಪ್ಪಂದವನ್ನ ರದ್ದು ಮಾಡಿದ್ರೆ Pakistan ಕ್ಕೆ ಭಾರೀ ಪ್ರಮಾಣದ ನೀರಿನ ಕೊರತೆ ಉಂಟಾಗುತ್ತೆ. Pakistan ಕ್ಕೆ ಭಾರತ ಒಂದು ದೊಡ್ಡ ಪೆಟ್ಟನ್ನೇ ಕೊಟ್ಟಂತಾಗುತ್ತೆ. ಇನ್ನು ಸ್ನೇಹಿತರೆ, ಭಾರತ ಕೂಡ ಬೇರೆ ಬೇರೆ ರೀತಿಯಾದಂತಹ ಯುದ್ಧಾಭ್ಯಾಸವನ್ನ ಮಾಡ್ತಾ ಇದೆ. ಎಲ್ಲಾ ರೀತಿಯಲ್ಲೂ ಕೂಡ ರೆಡಿಯಾಗಿ ಇರ್ಲಿಕ್ಕೆ ಪ್ರಾರಂಭವಾಗಿದೆ. ಅರಬ್ಬಿ ಸಮುದ್ರ ಗಡಿಯಲ್ಲಿ ಐಎನ್ಎಸ್ ವಿಕ್ರಾಂತ್ ನೌಕೆಯನ್ನ ಸನ್ನದ್ಧ ಮಾಡಿರೋದು ಈಗ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಕಳೆದ ಬಾರಿ ಉರಿ ಮತ್ತು ಪುಲ್ವಾಮಾದಲ್ಲಿ ಉಗ್ರರು ದಾಳಿ ಮಾಡಿದಾಗ ಭಾರತ ಒಮ್ಮೆ ಭೂಸೇನೆ ಮೂಲಕ Surgical Strike ಹಾಗೆ ಇನ್ನೊಮ್ಮೆ ವಾಯುಸೇನೆ ಮೂಲಕ ಏರ್ ಸ್ಟ್ರೈಕ್ ಅನ್ನು ನಡೆಸಿತ್ತು. ಇದೀಗ ನೌಕಾಸೇನೆಯ ಮೂಲಕ Pakistan ಕ್ಕೆ ಚುರುಕನ್ನ ಮುಟ್ಟಿಸ್ಲಿಕ್ಕೆ ಮುಂದಾಗಿದೆ ಅನ್ನುವಂತಹ ಅನುಮಾನ ಮೂಡಲಿಕ್ಕೆ ಪ್ರಾರಂಭವಾಗಿದೆ. ಯಾಕಂತ ಹೇಳಿದ್ರೆ ಐಎನ್ಎಸ್ ವಿಕ್ರಾಂತ್ ರೆಡಿಯಾಗಿ ನಿಂತಿದೆ. ಇನ್ನು Pahalgam ನಲ್ಲಿ ಯೋಧರು ಈಗ ಉಗ್ರರಿಗಾಗಿ ತೀವ್ರ ರೀತಿಯಾದಂತಹ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಉಗ್ರರ ಅಡಗುದಾಣಗಳನ್ನು ಕೂಡ ಶೋಧಿಸಿ ಸದೆಬಡಿಲಿಕ್ಕೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಇನ್ನು ಭಾರತೀಯ ವಾಯುಪಡೆ ಕೇಂದ್ರ ವಲಯದಾದ್ಯಂತ ಅಂದ್ರೆ ಐಎಎಫ್ ದೊಡ್ಡ ಪ್ರಮಾಣದ ಕಾರ್ಯಾಚರಣೆಯ ಕವಾಯತು, ಆಕ್ರಮಣ, ದಾಳಿ ಅಂದ್ರೆ ಆಕ್ರಮಣ ಅಂದ್ರೆ ದಾಳಿ, ಯುದ್ಧ ವ್ಯಾಯಾಮವನ್ನ ನಡೆಸಿದೆ. ರಫೇಲ್ ಜೆಟ್ಗಳ ನೇತೃತ್ವದ ತನ್ನ ಮುಂಚೂಣಿಯ ಯುದ್ಧ ವಿಮಾನಗಳ ನೌಕಾಪಡೆ ಶಕ್ತಿಯನ್ನ ಪ್ರದರ್ಶನ ಮಾಡಿದೆ. ಇನ್ನು ಐಎಎಫ್ ಹರಿಯಾಣದ ಅಂಬಾಲಾ ಮತ್ತು ಪಶ್ಚಿಮ ಬಂಗಾಳದ ಹಶಿಮಾರದಲ್ಲಿ ನೆಲೆಗೊಂಡಿರುವಂತಹ ಎರಡು ರಫೇಲ್ ಸ್ಕ್ವಾಡ್ರನ್ಗಳನ್ನ ನಿರ್ವಹಿಸ್ತಾ ಇದೆ. ಇನ್ನು ಈ ಅತ್ಯಾಧುನಿಕ ವಿಮಾನಗಳು ನಡೀತಾ ಇರುವಂತಹ ವ್ಯಾಯಾಮದ ಒಂದು ಪ್ರಮುಖ ಆಕರ್ಷಣೆ ಅಂತಾನೆ ಹೇಳಬಹುದು. ಇದು ಸುಧಾರಿತ ಮಿಷನ್ ಪ್ರೊಫೈಲ್ಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಅತ್ಯಾಧುನಿಕ ತಂತ್ರಜ್ಞಾನದ ಫೈಟರ್ ಜೆಟ್ಗಳು ನೆಲದ ಮೇಲಿನ ದಾಳಿ ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಕವಾಯತುಗಳನ್ನು ಒಳಗೊಂಡಂತಹ ಒಂದು ಕಷ್ಟಕರವಾದ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಇನ್ನು ಪೂರ್ವ ಭಾಗ ಸೇರಿದಂತೆ ಹಲವು ವಾಯುನೆಲೆಗಳಿಂದ ಭಾರತೀಯ ವಾಯುಪಡೆಯ ವೆಪನ್ಸ್ಗಳನ್ನು ಸ್ಥಳಾಂತರಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಒಂದು ಸಮರಾಭ್ಯಾಸದ ಭಾಗವಾಗಿ ಸಮತಟ್ಟಾದ ಭೂಪ್ರದೇಶಗಳು ಮತ್ತು ಗುಡ್ಡಗಾಡು ಪ್ರದೇಶಗಳು ಸೇರಿದಂತೆ ಬೇರೆ ಬೇರೆ ಭೂಭಾಗಗಳಿಗೆ ಅನುಗುಣವಾಗಿ ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚಿನ ತೀವ್ರತೆಯ ದಾಳಿಗಾಗಿ ಅಂದ್ರೆ ನೆಲದ ಮೂಲಕ ದಾಳಿಗಾಗಿ ಐಎಎಫ್ ಅಭ್ಯಾಸವನ್ನ ಮಾಡ್ತಾ ಇದೆ. ಇನ್ನು ಗಾಳಿಯಿಂದ ಗಾಳಿಗೆ ಚಿಮ್ಮುವಂತಹ ಕ್ಷಿಪಣಿಗಳು ಅಂದ್ರೆ ಏರ್ ಟು ಏರ್ ಮತ್ತು ರಾಂಪೇಜ್ ಮತ್ತು ರಾಕ್ಸ್ನಂತಹ ದೀರ್ಘ ಶ್ರೇಣಿಯ ನಿರ್ದಿಷ್ಟ ದಾಳಿ ವ್ಯವಸ್ಥೆಗಳಂತಹ ಆಧುನಿಕ ಶಸ್ತ್ರಾಸ್ತ್ರಗಳ ಸೇರ್ಪಡೆಯೊಂದಿಗೆ ಐಎಎಫ್ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ತನ್ನ ಕಾರ್ಯತಂತ್ರವನ್ನ ಚುರುಕು ಮಾಡ್ತಾ ಇದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ Pahalgam ನಲ್ಲಿ ಇತ್ತೀಚೆಗೆ ನಡೆದಂತಹ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು Pakistan ದ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದ್ದು, ಈ ಯುದ್ಧಾಭ್ಯಾಸದ ಸಮಯ ವಿಶೇಷವಾಗಿ ತುಂಬಾ ಗಮನಾರ್ಹವಾಗಿದೆ. ಇನ್ನು ಟಾಪ್ ಗನ್ಸ್ ಅಂತ ಕರೆಯಲ್ಪಡುವ ಉನ್ನತ ಮಟ್ಟದ ಐಎಎಫ್ ಪೈಲಟ್ಗಳು ಈ ಸಮರಾಭ್ಯಾಸದಲ್ಲಿ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇದನ್ನ ವಾಯು ಪ್ರಧಾನ ಕಚೇರಿಯಿಂದ ತುಂಬಾ ಕೂಲಂಕುಷವಾಗಿ ಮೇಲ್ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ನಂತರದ ವೈಮಾನಿಕ ದಾಳಿಯ ಸಮಯದಲ್ಲಿ ಭಾರತೀಯ ವಾಯುಪಡೆ ತನ್ನ ಆಕ್ರಮಣಕಾರಿ ಸಾಮರ್ಥ್ಯವನ್ನ ಪ್ರದರ್ಶಿಸಿತ್ತು. ಅಲ್ಲಿ Pakistan ದ ಒಳಗೆ ಒಂದು ನಿರ್ದಿಷ್ಟ ದಾಳಿಗಾಗಿ ಮೀರಜ್ ಟೂ ತೌಸಂಡ್ ಜೆಟ್ಗಳನ್ನು ನಿಯೋಜಿಸಲಾಗಿತ್ತು. ಅವತ್ತಿನಿಂದ ರಫೇಲ್ ಜೆಟ್ಗಳ ಸೇರ್ಪಡೆ ಅದರ ಕಾರ್ಯಾಚರಣೆಯ ಒಂದು ಬಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ಇನ್ನು ಭಾರತೀಯ ನೌಕಾಪಡೆ ಅರೇಬಿಯನ್ ಸಮುದ್ರದಲ್ಲಿ ತನ್ನ ಸಾಮರ್ಥ್ಯವನ್ನ ಪ್ರದರ್ಶಿಸಿದ್ದು, ಹಾಗೆ ನಮ್ಮ ವಾಯುಸೇನೆ ಕೂಡ ಅಭ್ಯಾಸವನ್ನ ಮಾಡ್ತಾ ಇರುವಂತದನ್ನ ನೋಡಿ Pakistan ಭಯಗೊಂಡಿದೆ. Pakistan ದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ರಾಷ್ಟ್ರೀಯ ಭದ್ರತಾ ಸಮಿತಿಯ ತುರ್ತು ಸಭೆಯನ್ನ ಕರೆದಿದ್ದು, ಪಾಕ್ ವಿದೇಶಾಂಗ ಸಚಿವಾಲಯವು ದಾಳಿಯಲ್ಲಿ ಸತ್ತವರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಹಾಗೆ ಅವರು ತಮ್ಮ ಪಾತ್ರದ ಅಂದ್ರೆ ನಾವು ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇನ್ವಾಲ್ವ್ ಇಲ್ಲ ಅಂತ ಹೇಳಿ ಈ ಒಂದು ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಆದ್ರೆ ಪಾಕ್ ಸರ್ಕಾರದ ಒಂದು ವಿಭಾಗ ಏನ್ ಹೇಳ್ತಾ ಇದೆ ಅಂತಂದ್ರೆ, ಭಾರತದಿಂದ ಇನ್ನೊಂದು ವಾರದೊಳಗೆ ಒಂದು ಆಕ್ರಮಣ, Pakistan ದ ಮೇಲೆ ಆಕ್ರಮಣ ಆಗುವಂತಹ ಸಾಧ್ಯತೆ ಇದೆ, ತುಂಬಾ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ Pakistan ದ ಅಧಿಕಾರಿಗಳು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಭಾರತ ಕೂಡ Pakistan ಮುಗ್ಧ ಭಾರತೀಯರ ಮೇಲೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ಯಲ್ವಾ, ಅದೇ ರೀತಿಯಾದಂತಹ ಪ್ರತಿದಾಳಿಯನ್ನ ಮಾಡ್ಲಿಕ್ಕೆ ಯೋಚನೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದ್ರೆ ಇದರ ಕುರಿತು ಯಾವುದೇ ಅಧಿಕಾರಿಗಳಾಗ್ಲಿ, ಸ್ವತಃ ಪ್ರಧಾನಿ Narendra Modi ಅವರೇ ಆಗ್ಲಿ ಸೇನೆಯನ್ನ ಬಳಕೆ ಮಾಡುವ ಕುರಿತು ಎಲ್ಲೂ ಕೂಡ ಮಾತನಾಡಿಲ್ಲ. ಆದರೆ Pakistan ಕ್ಕೆ ಮಾತ್ರ ಭಾರತ ಈ ಬಾರಿ ಸೇನೆಯನ್ನ ಬಳಕೆ ಮಾಡಿಯೇ ಕ್ರಮಕ್ಕೆ ಮುಂದಾಗೋದು ನಿಶ್ಚಿತ ಅನ್ನುವಂತಹ ಒಂದು ಭಯ ಆವರಿಸಿಬಿಟ್ಟಿದೆ. ಇನ್ನು ಕೆಲವು ಸುದ್ದಿ ಸಂಸ್ಥೆಗಳು ಏನು ಹೇಳ್ತಾ ಇದ್ದಾವೆ ಅಂತ ಅಂದ್ರೆ, ಭಾರತ ಸರ್ಕಾರ ಪ್ರತಿದಾಳಿ ಮಾಡುವಂತಹ ಆಲೋಚನೆಯನ್ನ ಮಾಡಿದ್ದು, ಅದಕ್ಕೆ ಈ ಹಿಂದೆ ಬಳಸಿದ ಸೇನೆಗಿಂತಲೂ ಈ ಬಾರಿ ಅತಿ ಹೆಚ್ಚಿನ ಸೇನೆಯನ್ನ ಬಳಸಿಕೊಂಡು ದಾಳಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳುವಂತದನ್ನ ಹೇಳ್ತಾ ಇದ್ದಾರೆ. ಇನ್ನು Pakistan ಕೂಡ ಜಟ್ಟಿ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂತೆ ಭಾರತ ದಾಳಿ ಮಾಡಿದ್ರೆ ಅದಕ್ಕೆ ನಾವು ಪ್ರತಿ ದಾಳಿ ಮಾಡ್ತೀವಿ, ಅದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ಬಡಾಯಿಯನ್ನ ಕೊಚ್ಕೊಳ್ತಾ ಇದೆ. ಆದರೆ ಭಾರತ ಮಾತ್ರ ಈ ಹಿಂದೆ Surgical Strike ಆದಂತೆ ನಾವು ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಏಳುವಾಗ ನಮಗೆ ಈ ರೀತಿಯಾದಂತಹ ಒಂದು ಗುಡ್ ನ್ಯೂಸ್ ಸಿಗುವಂತಹ ಸಾಧ್ಯತೆ ಬಹುತೇಕ ಪಕ್ಕಾ ಅಂತ ಹೇಳಿ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತದ ಪ್ರತೀಕಾರ Pakistan ದ ಮೇಲೆ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ.